ಸೊ ಸ್ಲೋಲಿ ಆ ಡ್ರಗ್ಸಿಗೆ ಇಂಟ್ರೊಡ್ಯೂಸ್ ಆದೆ ನಾನು ಬಟ್ ಅದರದ್ದು ನೋವು ನನಗೆ ಮತ್ತೆ ಗೊತ್ತಾಯಿತು ದ ಡ್ರಗ್ ವಾಸ್ ಕಂಟ್ರೋಲಿಂಗ್ ಮೀ ಐ ವಾಸ್ ಕಂಟ್ರೋಲಿಂಗ್ ದ ಡ್ರಗ್ಸ್ ತಿಂಗಳಿಗೆ ಮೂವತ್ತು ಮೂವತ್ತೈದು ಸಾವಿರ ಖರ್ಚಿತ್ತು ಓನ್ಲಿ ಬಿಹೈಂಡ್ ಮೈ ಡ್ರಗ್ಸ್ ಆ ಟೈಮಲ್ಲಿ ಒಂದೇ ಒಂದು ಸ್ಲೋಲ್ ಹಿಂಟ್ ಕೇಮ್ ಟು ಮೈ ಮೈಂಡ್ ಇಸ್ ಕಾಲ್ ಯರ್ ಮದರ್ ಐ ಹವ್ ಟೇಕನ್ ಅ ಲಾಡ್ ಆಫ್ ಪೇನ್ ಫಿಸಿಕಲಿ ಮೆಂಟಲಿ ಆ್ಯಂಡ್ ಐ ರಮ್ ಅ ಬಿ ಅಡಿಕ್ಷನ್ ಟುಡೇ ಸರ್ಟಿಫೈಡ್ ಕೌನ್ಸಿಲರ್ ಆಗಿ ನಂದು ಪ್ರೊಫೆಷನ್ ಬಿಟ್ಟು ನನ್ನ ಬೇರೆ ಪ್ರೊಫೆಷನ್ ಗೆ ನಾನು ಜಾಯಿನ್ ಆದೆ ಇವತ್ತಿನ ದಿನಕ್ಕೆ ಸಹ ನನ್ನ ತಾಯಿ ತಲೆ ತಗ್ಗಿ ಹೋಗ್ತಾ ಇದ್ದಾರೆ ಯಾರಿಂದ ನನ್ನಿಂದ ಇವತ್ತಿನ ಜನ್ರೇಷನ್ ಶುಡ್ ನೋ ವಾಟ್ ಇಸ್ ಇಟ್ ವಿಲ್ ನೋ ಇಟ್ ಈಸ್ ಫನ್ ಎಂಟರ್ಟೈನ್ಮೆಂಟ್ ದಿಸ್ ಇಸ್ ವಾಟ್ ಯು ಆಲ್ವೇಸ್ ಥಿಂಕ್ ಅಲ್ವಾ ಸೊ ನಾವು ಕಾಲೇಜಿಗೆ ಹೋಗುವಾಗ ವಿ ಗೆಟ್ ಅಟ್ರಾಕ್ಟೆಡ್ ಟು ದ ಸೀನಿಯರ್ಸ್ ಲಿಟಲ್ ಫಂಕಿ ಡ್ರೆಸ್ಡ್ ಇದೆಲ್ಲ ಇಲ್ಲದ್ರೆ ಮೂವೀಸ್ ಸೀರೀಸ್ ಸೊ ಐ ವಾಸ್ ಒನ್ ಆ್ಯಂಡ್ ಒನ್ ದೆಮ್ ಹೂಸ್ ಟು ಗೆಟ್ ಇಂಟ್ರಾಕ್ಟೆಡ್ ಟು ಆಲ್ ದೀಸ್ ಥಿಂಗ್ಸ್ ಕಮಿಂಗ್ ಫ್ರಮ್ ಅ ವೆರಿ ಕನ್ಸರ್ವೇಟಿವ್ ಫ್ಯಾಮಿಲಿ ನಾಲ್ಕು ಹುಡುಗಿಯರು ಸೊ ಯು ಕ್ಯಾನ್ ಇಮ್ಯಾಜಿನ್ ದ ಸ್ಟ್ರಿಕ್ಟ್ನೆಸ್ ದಟ್ ವಿ ಹ್ಯಾಡ್ ಆ್ಯಂಡ್ ಆಮ್ ದ ಯಂಗೆಸ್ಟ್ ಒನ್ ಸೊ ಐ ಹ್ಯಾಡ್ ಆಲ್ ದ ಫೆಸಿಲಿಟೀಸ್ ಎಲ್ಲ ಇತ್ತು ಬಟ್ ವಾಟ್ ವಾಸ್ ಮಿಸ್ಸಿಂಗ್ ಇಸ್ ಇವತ್ತು ನಾವು ಒಂದು ವರ್ಡ್ ಯೂಸ್ ಮಾಡ್ತೇವೆ ನಮಗೆ ಫ್ರೀಡಮ್ ಬೇಕು ಸ್ಪೇಸ್ ಬೇಕು ಐ ವಾಂಟ್ ಟು ಲಿವ್ ಮೈ ಲೈಫ್ ಆ ಲೈಫನ್ನು ಹೇಗೆ ಲೀಡ್ ಮಾಡಬೇಕೇನೆ ಗೊತ್ತಿರ್ತಾ ಇರಲಿಲ್ಲ ಸೊ ಐ ಆಲ್ಸೋ ಹ್ಯಾಡ್ ದಟ್ ಥಾಟ್ ನನಗೆ ನನ್ನ ಫ್ರೀಡಮ್ ಬೇಕು ಸೊ ವೆನ್ ಐ ಕಂಪ್ಲೀಟೆಡ್ ಮೈ ಡಿಗ್ರಿ ಐ ವಾಸ್ ಜಸ್ಟ್ ನಾಟ್ ಅ ನಾರ್ಮಲ್ ಸ್ಟೂಡೆಂಟ್ ಐ ವಾಸ್ ಅ ಡಿಸ್ಟಿಂಕ್ಷನ್ ಹೋಲ್ಡರ್ ಸ್ಕಾಲರ್ಶಿಪ್ ಪ್ರಿನ್ಸಿಪಲ್ ರೋಲ್ ಸಿಕ್ತಿತ್ತು ರಾಷ್ಟ್ರಪತಿ ಓಲ್ಡರ್ ಅಥ್ಲೀಟ್ ಇದೆಲ್ಲ ಸೇರಿ ಬಟ್ ಸ್ಟಿಲ್ ಸಮಲ್ ಸಮಥಿಂಗ್ ಇಸ್ ಮಿಸ್ಸಿಂಗ್ ವಾಂಟೆಡ್ ಡಿ ಫಿಟ್ ಇನ್ ಸೈಡ್ ದಿಸ ಸೊಸೈಟಿ ಸೊ ಸ್ಲೋಲಿ ಆ ಡ್ರಗ್ಸಿಗೆ ಇಂಟ್ರೊಡ್ಯೂಸ್ ಆದ ನಾನು ಸೊ ಇಟ್ ವಾಸ್ ನಾಟ್ ಅ ಬಿಗ್ ಡ್ರಗ್ಸ್ ನಾಟ್ ಅ ಬಿಗ್ ಡ್ರಗ್ ಐ ಸ್ಟಾರ್ಟ್ ವಿತ್ ಸಿಗರೆಟ್ ಸ್ಲೋಲಿ ಬಿಯರ್ ಬಂತು ಸ್ವಲ್ಪ ವೈನ್ ಬಂತು ಗಾಂಜಾಕ್ಕೆ ಇಂಟ್ರೊಡಕ್ಷನ್ ಆಯಿತು ವಿ ಟುಡೇ ಸೇ ಗಾಂಜಾ ಇಸ್ ದ ಗೇಟ್ ವೇ ಡ್ರಗ್ ಅಲ್ವಾ ಸೊ ಎಲ್ಲರಿಗೆ ಎಂಜಾಯ್ ಆಗ್ತದೆ ಸೊ ಸೊ ಸೇಮ್ ಫೀಲಿಂಗ್ ವಾವ್ ಫ್ಯಾಕ್ಟರ್ ಆಯಿತು ಡಿಗ್ರಿ ಕಂಪ್ಲೀಟ್ ಆದ ಮೇಲೆ ವೇರ್ ಕೇಲ್ One chance for me to leave my house. I want to live my life. I want to free, you know, fly free. So my said, get out. Take your bags and get out." And I moved out. Twelve years out of the house. Best of the best companies, even my uncle "I am an HR by profession." I didn't buy I But my drug started increasing. मलटिपल ड्रग् यूज आलोहल बिकम पार्टन पारसेल ऑफ मै लाइफ बट अद गुत ड्रग् वॉज कंट्रोली मी ऐ वाज कंट्रोली द ड्रग्स तुम्हें डिग्री एम इतना कम्युनिकेशन यूजे बिल्कुल है तटी हाकु नडल बॉटल बिकाज इफोट डू दैट मै बाडी डज इन फंशन As sir said, we come to that animal level. Emotions closed. There's no emotions. I don't feel anything. No feelings at all. Emotionless body will boditu. So if my body has to function, so to stop the tremors, I had to drink. I had to consume something or the other to make my body function. Even on the motive. I used to work for what? for drugs, not to save money, not to lead a happy life. and when they motivated with you. Slowly, slowly, as my salary started increasing, my drugs started increasing. Consumption went high. Products changed. only behind my drugs, which could be a normal salary of somebody but when the time came and i felt agudilla i want to end it up nana, nana, was end to life i felt this should end here because i cannot stop drugs or alcohol but what i can stop is i can stop my life at time i leave only small hint came to my mind is call your mother and i called my mother namge agudilla एंड सी से कम बैक्रेस यहा नीनु वापस माय डियर फ्रेंड्स लेट मी टेल यू द मोस्ट डिफिकल्ट प्रोसेस डिसाइड टू लीव व्हाट इज विड्रा आग गए नौ आ फैक्टर्व नईटर आती आ दिवस गु दस्टे मै हों बॉडी वाज शेकिंगूज मोशन वामिटिंग ಹ್ಯಾಲಿನೇಷನ್ಸ್ ಮೈ ಮದರ್ ವಾಸ್ ಸ್ಕೇಬ್ ಡೋಂಟ್ ನೋ ವಾಟ್ ಟು ಡೂ ಚಿ ಪುಟ್ ಮಿ ಇನ್ ಅ ಸೈಕ್ಯಾಟ್ರಿಕ್ ವಾರ್ಡ್ ಅನ್ಫಾರ್ಚುನೇಟ್ಲಿ ಇವತ್ತು ಲೇಡೀಸ್ ಅವರಿಗೆ ಡಿಅಡಿಕ್ಷನ್ ಸೆಂಟರ್ಸ್ ಇಲ್ಲಿ ಮಂಗಳೂರಲ್ಲಿ ತುಂಬ ಕಮ್ಮಿ ಇದೆ ಸೊ ಶಿ ಪುಟ್ ಮಿನ್ ಅ ಸೈಕ್ಯಾಟ್ರಿಕ್ ವಾರ್ಡ್ ಅನ್ಕಂಟ್ರೋಲಬಲ್ ರಿಸ್ಟ್ರೈನ್ಡ್ ಆ ರಿಸ್ಟ್ರೈನ್ ಮಾಡುವಾಗ ದ ಓನ್ಲಿ ಥಾಟ್ ಕೇನ್ ಟು ಮೈ ಮೈಂಡ್ ವಾಟ್ ಈಸ್ ದ ಯೂಸ್ ಆಫ್ ಸೋ ಮಚ್ ಆಫ್ ಡಿಗ್ರೀಸ್ ಹ್ಯಾವಿಂಗ್ ಇನ್ ಫ್ರಂಟ್ ಆಫ್ ಮೀ ಇಫ್ ಟುಡೇ ದಿಸ್ ಇಸ್ ಮೈ ಸಿಚುವೇಶನ್ ಹೌ ಡು ಐ ಎಂಡ್ ದಿಸ್ ಆ್ಯಂಡ್ ಫ್ರಮ್ ವೇರ್ ಐ ಡಿಸೈಡೆಡ್ ಟು ಸೇ ನೋ ವಿ ಹರ್ಡ್ ಮ್ಯಾಡಮ್ ಸೇಯಿಂಗ್ ಯು ನೋ ಸೇ ಲವ್ಲಿ ನೋ ಬಟ್ ದಟ್ಸ್ ದ ಮೋಸ್ಟ್ ಡಿಫಿಕಲ್ಟ್ ವರ್ಡ್ ಟು ಸೇ ನನಗೆ ತುಂಬ ಕಷ್ಟ ಶಬ್ದ ಹೇಳಲಿಕ್ಕೆ ಯಾಕೆಲ್ಲಿದ್ರೆ ಫ್ರೆಂಡ್ಸ್ ಹೇಳ್ತಾರೆ ಒಂದು ಟ್ರೈ ಮಾಡು ಇವತ್ತು ನನ್ನ ಬರ್ಡೇ ಇವತ್ತು ನಂದು ಪಾರ್ಟಿ ಇದೆ ಆ್ಯಂಡ್ ದಿಸ್ ಈಸ್ ಹ್ಯಾಪನಿಂಗ್ ನಮ್ಮ ಸೊಸೈಟಿ ಇದೇ ಆಗ್ತಾ ಉಂಟು ಇವತ್ತು ನಮ್ಮ ಯೂತ್ಸ್ ಎಲ್ಲಿದ್ದಾರೆ ಇವತ್ತು ಸರ್ಗೆ ಗೊತ್ತಿರಬಹುದು ದೇ ಆರ್ ಮೇನ್ಲಿ ಇನ್ ರಿಹ್ಯಾಬ್ಸ್ ಹಾಸ್ಪಿಟಲ್ಸ್ ಜೇಲ್ಸ್ ಯಾ ಇಲ್ಲಾದ್ರೆ ಓವರ್ ಡೋಸ್ ಇಂದ ಸತ್ತಾರೆ ಇಲ್ಲ ಆಕ್ಸಿಡೆಂಟ್ಸ್ ಇಂದ ಸಾಯ್ತಾ ಇದ್ದಾರೆ ವೆರ್ ಇಸ್ ಅ ಟುಮಾರೋಸ್ ಜನರೇಷನ್ ವೆರ್ ಇಸ್ ಆರ್ ಕಂಟ್ರಿ ಗೋಯಿಂಗ್ ಅ ಹೆಡ್ ನೋ ವೇರ್ ಸೊ ಮೈ ಮೆಸೇಜ್ ಟು ಬಿ ಟು ಸ್ಟ್ಯಾಂಡ್ ಆ್ಯಂಡ್ ಕಮೆನ್ ಪಬ್ಲಿಕ್ ಆನ್ ಟಾಕ್ ಅಬೌಟ್ ಮೈ ಅಡಿಕ್ಷನ್ ಇಸ್ ಓನ್ಲಿ ಒನ್ ರೀಸನ್ ಸೊ ವೆ ಕ್ಯಾನ್ ಟಚ್ ಎವ್ರಿ ಒನ್ ಆಫ್ ಯು ಆಲ್ಸೋ ಯು ಪೀಪಲ್ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಹೌ ಡಿಫಿಕಲ್ಟ್ ಇಟ್ ಇಸ್ ಟು ಕಮ್ ಔಟ್ ಆಫ್ ಅಡಿಕ್ಷನ್ ಟುಡೆ ಆ ಸ್ಟಿಗ್ನ ಆ ಸೊಸೈಟಿಯಲ್ಲಿ ನಾಚಿಗೆ ತಲೆ ತಗ್ಗಿ ಹೋಗಲಿಕ್ಕೆ ನನ್ನ ಖಾಲಿ ನನಗೆ ಮಾತ್ರ ಅಲ್ಲ ನನ್ನ ಮನೆಯವರಿಗೆ ಆ ಹಿಂಸೆ ಇವತ್ತಿನ ದಿನಕ್ಕೆ ಸ ನನ್ನ ತಾಯಿ ತಲೆ ತಗ್ಗಿ ಹೋಗ್ತಾ ಇದ್ದಾರೆ ಯಾರಿಂದ ನನ್ನಿಂದ ಹೂಸ್ ಟು ಬಿ ಬ್ಲೇಮ್ ಆ್ಯಂಡ್ ಟು ಬಿ ಬ್ಲೇಮ್ಡ್ ನಾಟ್ ಎನಿಬಡಿ ಎಲ್ಸ್ ಸೊ ಯು ಡು ನಾಟ್ ಕಮ್ ಇನ್ ದಟ್ ಪ್ಲೇಸ್ you do not stand in that place you have lot of dreams i too have lot of dreams my only dream was to do something good in life achieve great in life but unfortunately i fell victim i are that the victim of this crime yes we are so i said when i told you all about my achievement Addiction is not just with men, it is also with women. Lot of women are suffering today. Not just educated, uneducated, high class, low class, business, rickshaw. Addiction. So, my dear friends, and all the youths today who are here, present here, I'm telling you one thing. Just learn to say the most difficult word that is called no. No is the most difficult word for all of us. ಯಾರೇ ಇರ್ಬೋದು ನಿಮ್ದು ಕ್ಲೋಸ್ ಫ್ರೆಂಡ್ ಇರ್ಬೋದು ಯಾರೂ ಇರ್ಬೋದು ಸೇಮ್ ನೋ ಯಾಕೆಲ್ಲ ಆ ವರ್ಡ್ ನಾನು ಕಲಿತೆ ತುಂಬ ವರ್ಷ ನಂತರ ಟ್ವೆಲ್ ತರ್ಟೀನ್ ಇಯರ್ಸ್ ಇಟ್ ಟುಕ್ ಮೀ ಡಿಸ್ಟ್ರಾಯ್ ಮೈ ಎಂಟೈರ್ ಲೈಫ್ ಮೈ ಕರಿಯರ್ ಅದರದ್ದು ಪ್ರೈಸ್ ಇವತ್ತಿಗೆ ಸಹ ನಾನು ಇವತ್ತು ಪೇ ಮಾಡ್ತಾ ಇದ್ದೇನೆ ಥ್ರೂ ಮೈ ಹೆಲ್ತ್ ಇಶ್ಯೂಸ್ ಐವ್ ಗಾಡ್ ಐ ಮೈ ಬಿ ಐ ಕ್ಯಾರಿಂಗ್ ಟುಡೇ ಆಫ್ ಏಟ್ ಮಂತ್ಸ್ ಬಟ್ ದಾಟ್ಸ್ ಅ ಡಿಫ್ರೆಂಟ್ ಸ್ಟೋರಿ ಆಲ್ ಟುಗೆದರ್ ಬಟ್ ಬಿಫೋರ್ ದ್ಯಾಟ್ ಟು ರೀಚ್ ಯೋರ್ ಹ್ಯಾವ್ ಟೇಕನ್ ಅ ಲಾಡ್ ಆಫ್ ಪೇನ್ ಫಿಸಿಕಲಿ ಮೆಂಟಲಿ and i run a de addiction today certified counselor again and the profession bit to profession i got joinade so today i treat a lot of people like us just for understanding because we are able to understand but that doesn't mean you stand in my place no keep your dreams alive ಟುಡೇ ಯು ಹ್ಯಾವ್ ಲಾಟ್ ಆಫ್ ಸಪೋರ್ಟ್ ಎವ್ರಿವೇರ್ ಎಲ್ಲಿ ಹೋದ್ರೆ ಸಹ ನಿಮಗೆ ಸಪೋರ್ಟ್ ಸಿಗ್ತದೆ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಹೋದ್ರೆ ಸಪೋರ್ಟ್ ಸಿಗ್ತದೆ ಕೌನ್ಸಿಲರ್ಸ್ ಇದೆ ಹಾಸ್ಪಿಟಲ್ಸ್ ಇದೆ ಪ್ರೈವೇಟ್ ಕೌನ್ಸಿಲರ್ಸ್ ಇದೆ ಎಲ್ಲ ಕಡೆ ನಿಮಗೆ ಆ ಸಪೋರ್ಟ್ ಸಿಗತ್ತೆ ಸೊ ಡೋಂಟ್ ಡೂ ವಾಟ್ ವಿ ಡೆಡ್ ಡೋಂಟ್ ಗೋ ಥ್ರೂ ದಟ್ ಪೇನ್ ಅಂಡ್ ವಾಟ್ ವಿ ಆರ್ ಸ್ಟಿಲ್ ಪೇಯಿಂಗ್ ಫಾರ್ ಇಟ್ ಡೋಂಟ್ ಡೂ ದ ಫ್ಯಾಮಿಲಿ ವಾಂಟ್ಸ್ ಇಟ್ ಯಾಕೆ ಹೇಳಿದ್ರೆ ಎಲ್ಲರೂ ಬರೋದು ಒಂದು ರೆಪ್ಯೂಟೆಡ್ ಫ್ಯಾಮಿಲಿ ಅಬ್ಬ್ರಿಂಗಿಂಗ್ ಯಾಕೆ ಹೇಳಿದ್ರೆ ಫಸ್ಟ್ ಪ್ರಶ್ನೆ ಯಾವ ಫ್ಯಾಮಿಲಿಯಿಂದ ಬರೋದು ಫಿಂಗರ್ಸ್ ಕಮ್ ಟು ಆ ಪೇರೆಂಟ್ಸ್ ಇದೆಯಾ ನಿಮ್ಮ ಮಕ್ಕಳನ್ನು ಬೆಳೆದದ್ದು ನೀವು ಇಸ್ ದಿಸ್ ದ ವ್ಯಾಲ್ಯೂ ಸಿಸ್ಟಮ್ ಯಾವ್ ಗಿವನ್ ಟು ಯುವರ್ ಚಿಲ್ಡ್ರನ್ ನಾವು ಮಾಡಿದ್ದ ತಪ್ಪಿಗೆ ನಮ್ಮ ಮನೆಯವರಿಗೆ ಇವತ್ತು ತಲೆ ತಗ್ಗಿ ಹೋಗುವ ಹಾಗೆ ಮಾಡಬಾರ್ದು ಮಾಡಬೇಡಿ ಗಿವ್ ದೆಮ್ ದಟ್ ಪ್ರಿವ್ಲೇಜ್ ಟು ಪುಟ್ ದ ಹೆಡ್ ಐ ಹ್ಯಾಪ್ ಆ್ಯಂಡ್ ವಾಕ್ ನಮಗೆ ತುಂಬ ಕಷ್ಟ ಉಂಟು ಐ ಎಮ್ ಸ್ಟಿಲ್ ಸ್ಟ್ರಗ್ಲಿಂಗ್ ಟು ಮೇಕ್ ಮೈ ಫ್ಯಾಮಿಲಿ ಪ್ರೌಡ್ ಬಟ್ ಐ ಆಮ್ ಸ್ಟಿಲ್ ಆನ್ ಮೈ ವೇ ಸೊ ದಿಸ್ ಇಸ್ ಅ ಸ್ಮಾಲ್ ಮೆಸೇಜ್ ಫ್ರಮ್ ಮೈ ಲೈಫ್ ಎಕ್ಸ್ಪೀರಿಯನ್ಸ್ ದಟ್ ಐ ಹ್ಯಾವ್ ಗೊನ್ ಥ್ರೂ To all you, my dear friends. So please say no, a big no and a loud no. Don't have a second thought about it when you say no. So before I say, I end what I wanted to speak. I would like to thank Mangalore City Police Commissioner Sri Sudhir Kumar Reddy, IPS, for giving me this opportunity, sir, for coming in front and sharing my experience today, and Gita, madam, especially, for understanding the importance of somebody coming forward and talking so thank you thank you so much